ಈ ಉಗ್ರನ ವರಸೆ ತಿಳಿದವರಿಲ್ಲ, ತಿಳಿದು ಉಳಿದವರು ಇಲ್ಲ. ಹಾವಿನ ದೇಶ 12 ವರ್ಷವಾದರೆ ನನ್ನ ರೋಷ ಸಾಯ ತನಕ, ಅಂದ್ರೆ ನನ್ನ ವೈರ್ಯ ಸಾಯ ತನಕ ನನ್ನನ್ನು ಎದುರಿಸಿ ನಿಂತವರಿಲ್ಲ, ನಿಂತು ಉಳಿದವರು ಇಲ್ಲ. ಅಂತದ್ರಲ್ಲಿ ಆ ಮೀನಾಕ್ಷಿ ಅತ್ತೆ ಗಂಡನ ತಾಳಕ್ಕೆ ಕುಣಿದು ನನ್ನ ತಮ್ಮನಿಗೆ ಏನ್ ಕೊಡಲ್ಲ ಅಂತ ಹೇಳಿದ್ದಾಳೆ. ಅವಳಾಗಿ ಅವಳಾಗಿ ಬಂದು ನನ್ನ ಕಾಲ ಕಟ್ಕೊಂಡು ಗೋಳಾಡ ಮಾಡಿಲ್ಲ. ನನ್ನ ಹೆಸರು ಉಗ್ರ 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 ನರಸಿಂಹನೇ ಅಲ್ಲ.
ಅಣ್ಣ, ಆಯ್ ಅಣ್ಣ.
ಆಯ್ ದೀಪ, ನೋಡಮ್ಮ, ನಿಮ್ ಫ್ರೆಂಡ್ ಮದುವೆ ಎಲ್ಲ ಮುಗೀತೇನು?
ಓ ಸಾಕಾಗಿತ್ತು, ಎಷ್ಟು ಎಂಜಾಯ್ ಮಾಡಿದೆ ಗೊತ್ತಾ ಅಣ್ಣ?
ನೋಡ್ ದೀಪ, ಈ ವರ್ಷ ನಿಂಗೆ ಒಳ್ಳೆ ವರ ಸಿಕ್ಕಿದ್ರೆ ನಿನ್ನ ಮದುವೆ ಮಾಡ್ಬೇಕು ಮುಗಿಸಿದೀನಿ ಅಂತ ಹೇಳಿದಮ್ಮ.
ಅಯ್ಯೋ ನನ್ ಮುದ್ದು ಅಣ್ಣ, ನಿನ್ಗೆ ಆ ಟೆನ್ಷನ್ನೇ ಕೊಡಲ್ಲ. ಆಲ್ರೆಡಿ ನಾನು ಒಂದು ಹುಡುಗನ ತುಂಬಾ ಇಷ್ಟಪಟ್ಟಿದ್ದೀನಿ ಗೊತ್ತಾ? ಅವನನ್ನೇ ಮದ್ವೆ ಮಾಡ್ಕೋಬೇಕು ಅನ್ಕೊಂಡಿದೀನಿ. ಆದ್ರೆ
ಆದ್ರೆ ನಮ್ಮ ಹುಡುಗರು ಮನೆ ಹೋಗ್ತಾ ಇಲ್ವಾ, ಇಲ್ಲ ಹುಡುಗ ಹೋಗ್ತಾ ಇಲ್ವಾ?
ಅಯ್ಯಯ್ಯೋ, ಛೇ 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 ಛೇ, ಹಾಗೇ ಇಲ್ಲ. ನನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾನೆ ಗೊತ್ತಾ ಹುಡ್ಗ. ಆದ್ರೆ ಅವನೊಂದ್ ಕಂಡೀಷನ್ ಇದೆ, ಅವನ್ಗೆ ಒಬ್ಬ ಅಣ್ಣನೂ ಒಬ್ಳು ತಂಗಿನೂ ಇದ್ದಾಳೆ, ಅವ್ರಿಬ್ರು ಮದ್ವೆ ಆಗೋವರೆಗೂ ಕಾಯ್ಬೇಕು ಅಂತಿದ್ದಾನಷ್ಟೇ.
ನೋಡ್ ದೀಪ, ಅವ್ರ ಅಣ್ಣರ ಮದುವೆ ಆಗುದು ಯಾವಾಗ, ನಿನ್ ಮದುವೆ ಆಗುದು ಯಾವಾಗ? ಅವ್ರು ಯಾರು ಅಂತ ಹೇಳು, ನಾನೇ ಕರ್ಸಿ ಇಲ್ಲಿ ಇತ್ಯರ್ಥ ಮಾಡ್ತೀನಿ.
ಅಯ್ಯೋ ಅದೆಲ್ಲ ಏನು ಬೇಡ ಅಣ್ಣ, ಅವ್ನ್ ಕೇಳಿರೋದು ಜಸ್ಟ್ 2 years, 2 ವರ್ಷ ತಾನೇ. ಅವನ್ಗೋಸ್ಕರ ನಾನು ಎಷ್ಟು ಬೇಕಾದ್ರೂ ಕಾಯ್ತೀನಿ ಅಂತ ಪ್ರಾಮಿಸ್ ಮಾಡ್ಬಿಟ್ಟಿದೀನಿ ಗೊತ್ತಾ? ಅಷ್ಟು ಒಳ್ಳೆ ಜನ ಅವರು.
ಓ, ನಮ್ಗಿಂತ ಒಳ್ಳೆ ಜನನಾ? ಆ ಸರಿ, ಹಾಗಾದ್ರೆ ಅವ್ರನ್ನ ಯಾರು ಅಂತ ತಿಳಿಸ್ಬೋದಾ? ಅವ್ರ ಮನೆಯವ್ರ ಕರ್ಸಿ.
ಅಯ್ಯೋ ಅದಕ್ಕೆ ಯಾಕಣ್ಣ ತಲೆ ಕೆಡ್ಸ್ಕೋತ್ಯಾ? ಅದೇ ರಾಜ್ಕುಮಾರ್ ರಸ್ತೆಯಲ್ಲಿ ಕೊನೆ ಮನೇಲಿ ಅದು ದೊಡ್ಡ ಬಂಗ್ಲೆ ತರ ಇದೆಯಲ್ಲ, ಆ ಮನೇಲಿ ಇದಾರಲ್ಲ ಗುಣಶೇಖರ್ ಮತ್ತೆ ಮೀನಾಕ್ಷಿ ಅಂತ, ಅವ್ರ ಮಗನೇ ಅಣ್ಣ.
ಸಾಕು ಸಾಕು ಸಾಕು.
ಏನೇ ಆಗಿದೆ ನಿಮಗೆ ಅಣ್ಣ ತಂಗಿ ಇಬ್ಬರಿಗೂ? ಹೋಗಿ ಹೋಗಿ ಆ ಸಂಬಂಧ ಬೆಳೆಸ್ತಿದ್ದೀರಲ್ಲ, ಅದ್ರ ಬದಲು ಒಂದ್ ತೊಟ್ಟು ವಿಷ ಕುಡಿದು ನೀವು ಸತ್ತು ನನಗೊಂದ್ ತೊಟ್ಟು ವಿಷ ಕುಡಿ,
ಅಣ್ಣ
ನೆಮ್ಮದಿಯಾಗೆ ಪ್ರಾಣ ಬಿಡ್ತೀವಿ.
ಅಣ್ಣ, ಯಾಕಣ್ಣ ಯಾಕೆ ಹೀಗ್ ಮಾತಾಡ್ತಿದ್ಯಾ? ನಿಜವಾಗ್ಲೂ ಅವ್ರು ಒಳ್ಳೆ ಜನ, ತುಂಬಾ ಒಳ್ಳೆಯವ್ರು ಗೊತ್ತಾ?
ಏಸರ್ ಇದೆಯಮ್ಮ, ಏಸರ್ ಇದಕ್ಕೆ ಮೆರಿತಾರಿದು. ಗುಣಶೇಖರ ಮೀನಾಕ್ಷಿ ಯಾರು ಅಂತ ನಿನಗೆ ಗೊತ್ತಾ? ನಮ್ಮ ತಂದೆಯ ತಂಗಿ ಅಂದ್ರೆ ನಿನ್ನ ಸೋದರತ್ತೆ.
ಇದೊಳ್ಳೆ ಚೆನ್ನಾಯ್ತಣ್ಣ, ಇಷ್ಟ ವರ್ಷ ಈ ಸಂಬಂಧನೇ ಇರ್ಲಿಲ್ಲ, ಈಗ ಅತ್ತೆ ಅಂತೆ ಮಾವ ಅಂತ ಇವರೆಲ್ಲ ಎಲ್ಲಿಂದ ಬಂದ್ರು ಅಂತ.
ನಮ್ಮ ತಂದೆ ಮಾತು ಕೇಳ್ದೇನೆ ನಮ್ಮ ಮನೆತನಕ್ಕೆ ಮಸಿ ಬೆಳೆದು ಆ ಗುಣಶೇಖರ ಲವ್ ಮಾಡಿ ಓಡೋದ್ಲು. ನಮ್ ಪಾಲಿಗೆ ಸತ್ತು ಅಂತ ಅವಳಿಗೆ ಎಳ್ಳು ನೀರು ಬಿಟ್ಟಿದ್ದೀನಿ. ಆದ್ರೆ ನೀವಿಬ್ರು ಅದೇ ಸಂಬಂಧ ಬೆಳೆಸುವಂತ ಪ್ರಚಾರ ಮಾಡ್ತಾ ಇದ್ರಲ್ಲ.
ಅಣ್ಣ ನೋಡು, ಎಂದು ನಡೆದೋಗಿರೋ ಘಟನೆನ ಮರ್ತ್ ಬಿಡು. ಹಳೆ ಸಂಬಂಧಗಳು ಯಾವತ್ತ ಹೊಡಕ್ ಮುಟ್ಕೊಂಡಿದೆ ನೋಡಿ. ಗೊತ್ತೋ ಗೊತ್ತಿಲ್ದೇನೋ ಸೋದರತೆ ಸಂಬಂಧ ಮತ್ತೆ ಕೊಂಡಿಯಾಗಿ ಸೇರ್ಕೊಳ್ತಾ ಇದೆ. ಈಗ ನೀನ್ ಒಪ್ಪಿಗೆ ಕೊಟ್ಟು ಮದ್ವೆ ಮಾಡಿದ್ರೆ ಎರಡು ಸಂಬಂಧಗಳು ಅಂದ್ರೆ ಎರಡು ಸಂಸಾರಗಳು ಒಂದಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಣ್ಣ?
ಚೆನ್ನಾಗಿರ್ತದಮ್ಮ, ಚೆನ್ನಾಗಿರ್ತದೆ. ನಾನೇ ತಲೆ ಬಾಗಿ ಅವ್ರ ಮನೆ ಬಾಗಿಲ್ಗೆ ಹೋಗಿ ನಿನ್ನ ತಮ್ಮನ ನಿಮ್ಮಣ್ಣ ಉದ್ಭವನಿಗೆ ಹೆಣ್ ಕೇಳಕ್ ಹೋದ್ರೆ ಮಖಕ್ಕೆ ಮಸಿ ಬಳದು ನನಗೆ ಅವಮಾನ ಮಾಡಿ ಕಳ್ಸಿದ್ರಮ್ಮ, ಅವಮಾನ ಮಾಡಿ ಕಳ್ಸಿದ್ರು.
ನೀನೇನ್ ಹೇಳ್ತಾ ಇದೀಯ? ನಿಜನಾ?
ನಿಜ ಅಮ್ಮ, ನಿಜ.
ಇಷ್ಟೆಲ್ಲ ವಿಷಯಗಳು ನಡೆದಿದ್ರು ನನ್ಗೇನು ಗೊತ್ತೇ ಇಲ್ವಲ್ಲ ಅಣ್ಣ. ಅಣ್ಣ, ನೀನ್ ತಲೆ ಕೆಡ್ಸ್ಕೋಬೇಡ. ನಮ್ಮ ಅಣ್ಣನ್ಗೆ ಅವ್ನ್ ಇಷ್ಟ ಪಟ್ಟಿರೋ ಶೀಲನ್ ಜೊತೆ ಮದ್ವೆ ನಾನ್ ಮಾಡೇ ಮಾಡ್ತೀನಿ, ಓಕೆನಾ?
ಅದು ಸಾಧ್ಯ ಇಲ್ಲಮ್ಮ, ಸಾಧ್ಯವಿಲ್ಲ.
ಅಣ್ಣ, ಸಾಧ್ಯ ಇಲ್ಲ ಅನ್ನೋ ಮಾತು ನನ್ನ ಡಿಕ್ಷನರಿಲೇ ಇಲ್ಲ ಅಣ್ಣ.
ಅವರು ಒಂದು ರೀತಿಯ ಮೊಂಡು ಜನ. ನನ್ನ ಮಾತಿಗೆ ಕರಗದವರು ನಿನ್ನ ಮಾತಿಗೆ ಕರಗ್ತಾರ. ನಿನ್ನ ಭ್ರಮೆ ಅಷ್ಟೇ ಅಲ್ಲ, ನೀನು ಅವರ ಮನೆ ಸೊಸೆಯಾಗೋದು ಕೂಡ ಭ್ರಮೆ.
ಏನ್ ಹೇಳ್ದೆ ಅಣ್ಣ? ಭ್ರಮೆ ಅಣ್ಣ, ಭ್ರಮೆ ಅಲ್ಲ ಅಣ್ಣ, ಸತ್ಯ. ಈ ದೀಪ ಒಲಿದ್ರೆ ಅಣ್ಣ ದೀಪಾವಳಿಯಾಗಿ ಮನೆನ ಬೆಳಗ್ತಾಳೆ. ಈ ದೀಪನ ಎದ್ರಾಕೊಂಡ್ರೆ ಪಟಾಕಿಯಾಗಿ ಸಿಡ್ದು ಮನೆನ ಸುಟ್ಟು ಬೂದಿ ಮಾಡ್ತಾಳೆ ಅಣ್ಣ. ಅಣ್ಣ, ನಾನ್ ಯಾರು ಗೊತ್ತಲ್ಲ ಅಣ್ಣ, ಈ ಉಗ್ರನ ತಂಗಿ ಅಣ್ಣ ಇವಳು. ಈ ಉಗ್ರನ ತಂಗಿ ದೀಪ ಅಂದ್ರೆ ಹೇಳೋದನ್ನ ಮಾಡ್ತಾಳೆ, ಮಾಡೋದನ್ನ ಹೇಳ್ದೇನೋ ಮಾಡ್ತಾಳೆ ಅಣ್ಣ. ಅಣ್ಣ, ನಾನ್ ಅನ್ಕೊಂಡಿದ್ ಕಾರ್ಯನ ಈ ಕ್ಷಣದಿಂದನೇ ಪ್ರಾರಂಭ ಮಾಡಿ ಸಾಧಿಸ್ ಬಂದು ನಿನ್ನ ಕಣ್ಣಲ್ಲಿರೋ ಆ ನಿನ್ನ ದುಃಖದ ಕಣ್ಣೀರನ್ನ ಒರೆಸ್ತಾಳೆ ಈ ದೀಪ. ಬಾಯಣ್ಣ.
ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟೋತನದಕ್ಕೆ ನನ್ನ ತಂಗಿನೇ ಸಾಕ್ಷಿ. ನನ್ನ ತಂಗಿ ನನ್ನ ಆಸೆನ ನೆರವೇರಿಸಿಕೊಂಡು ಬಂದೇ ಬರ್ತಾಳೆ.